ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಅಡುಗೆ ಸ್ವಾಗತ ಸುಸ್ವಾಗತ. ಅಂತೂ ಟ್ರಿಪ್ ಎಲ್ಲ ಮುಗಿಸಿ ಬಂದೆ. ಆ ಟ್ರಿಪ್ ಮುಗಿಸಿ ಬಪ್ಪುಗೂ ಅಲ್ಲ ಮೈಕೈ ನೋವು ಜ್ವರ ಎಲ್ಲ ಸ್ಟಾರ್ಟ್ ಆಯ್ತಾ. ನಿನ್ನೆನೂ ಮೈಕೈ ನೋವು ಜ್ವರ, ಇವತ್ತು ಸ್ವಲ್ಪ ಇದ್ದಿತ್ತು. ನಿನ್ನೆ ಒಟ್ಟು 2 ದಿನ ಆಯ್ತು, ಇದು ಮೂರನೇ ದಿನ ಇದೆ. ಇವತ್ತು ಇವರೆಲ್ಲ ಪೊಡೆ ಹಾಪಲ್ಲ ಅಂತ ಹಾತಿದ್ದೀರಿ ಇವರು. ನಿಜ ಕಾಮ್ಕೋರೆ ಈಗ ತುಪ್ಪಾನ ಎದ್ದದಂದ್ರೆ ಈ ನಮ್ನಿ ಹೇಳಲ್ಲ ಬ್ರ, ಲಾಮರ್ ಸಮ ಬೀಳತ್ತ ತುಪ್ಪಾನ ನಾರ್ಮಲ್ ಕಂಡಾಗೆ ಇದೇ ಮಳೆಗಾಲ ಇದಕ್ಕಿಂತ ನಾಲ್ಕು ಪಟ್ಟು ಬರ್ತದೆ. ಆರು ಬೋಟಿಗೆ ಒಳ ಬಪ್ಪಕ್ಕಾತಿಲ್ಲ ಅಂದ್ರೆ. ಸೊ ಇವತ್ತು ಹೊಯ್ದಿದ್ದೆ ಒಳ್ಳೇದಾಯ್ತು ಅಂತೆಲ್ಲ ಹೇಳ್ತಿದ್ರೆ. ಕಾಮ ನಾವು ಒಯ್ಕಣ್ಕಪ್ಪ ಹೋ ಕಡ್ಲ ಹೋದ ಮತ್ತು ಫಿಶಿಂಗ್ ಬೋಟಿಗೆಲ್ಲ ಬಪ್ಪಕ್ಕಾತಿಲ್ಲ ಕಾಮ ಬನ್ನಿ ಅಲ್ಲಿ ಅಂತ. ನೀವು ಕಾಣ್ಲಕ್ಕ ಹೋಗ್ಲಿದ್ ಕಣಿ. ಅಲ್ಲಿ ಒಂದು ಓಣಿ ಇತ್ತು, ಇದ್ರ ತೋರುದಿಲ್ಲ. ಒಳ ಬರ್ಕಿದ್ರಾಗ ಲಾಂಬರ್ ಕೊಟ್ಟು ಕೊಟ್ಟು ಒಳ ಬರ್ತಿತ್ತು. ಆ ಥರ ಲಾಂಬರಲ್ಲಿ ಇಪ್ಪ ಆ ಥರ ಇದ್ರ ಎಷ್ಟು ದೂರಿಂದ ಬರ್ತಿತ್ತು. ಅಲ್ಲೊಂದು ಅದ್ರಾಗ ಫಿಶಿಂಗ್ ಬೋಟ್ ಸಿಕ್ಕ ಬೈತು. ಕಾಮ ನಾವು ಅಲ್ಲಿಗೆ ಹೋಪ ಎಂತ ಆತಂದ ಗೊತ್ತಾತ್ತಲ್ಲ ನಿಮ್ಗೆ. ರಿಯಲ್ ತೋರಿಸ್ತೀವಿ ಇನ್ಸಿಡೆಂಟ್. ಒಳ ಬರ್ಕಿದ್ರೆ ಎಷ್ಟು ಕಷ್ಟ ಆತ. ಆ ಫಿಶಿಂಗ್ ಬೋಟೇ ಒದ್ದಾಡ್ತಿತ್ತ. ಆ ಫಿಶಿಂಗ್ ಬೋಟ್ ಸಾಧಾರಣ ಒಳ ಬರ್ತಿಲ್ಲ. ಇದು ಕಡ್ಲು ಒಂಚೂರು ಡೌನ್ ಆಯ್ತು, ಔಷಧಿ ಒಳ ಬರ್ತು. ಬಿಳಿ ಬದಿ ಹೋಗಿದ್ದೀರಮ್ರು ಒಬ್ರ ನಮ್ಮ ಸೈಡ್ನಾರ ಹೋದರ್ ಲಾಂಬರ್ ಕಂಡಲ್ದ ಅಲ್ಲಿ ಹೆರಿಗೆ ಲಾಂಬರ್ ಕಂಡು ಪಟ್ಟ 7 ಗಂಟೆ ಒಳಗೆ ಒಳ ಬಂದಿರಮ್ರು ಅವ್ರು. ಈಗ ನಾವು ಅಲ್ಲಿ ಹೋಗಿ ಕಾಂಬ ಸೀದಾ ಸಿಯೋಕ್ ಮೇಲೆ ಹೋಪ. ಸಿಯೋಕ್ ಮೇಲೆ ಹೋಯ್ಕಿದ್ರೆ ಸುಮಾರು ಕಾಲು ಗಂಟೆ ಇರ್ಬೇಕೇನು, ಅಷ್ಟರೊಳಗೆ ಬೋಟ್ ಒಳ ಬರ್ತದೆ. ಕಾಮ ಎಂತತ್ತಂತ ಆ ಫಿಶಿಂಗ್ ಬೋಟ್ ಕಾಣೀಗ ಒಂದು ನಾವು ಒಂದು ಎರಡು ಲಾಮರ್ ಕೂಡ ತಿರ್ಗಿ ಯಾರಿ ಇದು ಲಾಮರ್ ಮೇಲೆ ಲಾಮರ್ ಹೊಡಿತಾ ಬರ್ತಿತ್ತು. ಸಿಯೋಕ್ ಮೇಲೆ ಇದು ಸಮ ಗೊತ್ತಾತಿತ್ತು ಈಗ. ಶಪ್ಪ ಆ ಲಾಂಬರಿಗೆ ಇಳಿಸಿ ಬಿಟ್ರಿ ಈಗ. ಕಂಟಿನ್ಯೂ ಬಂದು ಹೊಡಿತಿತ್ತು ಲಾಂಬರ್ಗೆ. ಅದ್ರ ಹಿಂದೆ ಇತ್ಕಣಿ ಅದು. ಹೇ. ಇದು ಅವ್ರಿಗೆ ಹೋದ್ದೆ ಇಲ್ಲೇ ಈಗ. ಇನ್ನ ಮೀನು ಮೀನು ಹಿಡ್ಕೋಬೇಕಾಗ್ತಿಲ್ಲ, ಮುಗೀತು. ಇವತ್ತು ಯಾರಿಗೂ ಆತಿ ಇದ್ದೆ ಅಂದರೆ ನಂಗೆ ಹುಷಾರಿಲ್ಲ, ಪ್ಲಸ್ ತಮ್ಮನಿಗೆ ಹುಷಾರಿಲ್ಲ ಅಂತಿದ್ದೇನ. ಯಾರು ಹಾಪ್ ಅಂತಿದ್ದೆ. ಆಮೇಲೆ ಮಳೆ ಬಂತು, ಅದು ಬಂದು ಲೆಕ್ಕಕ್ಕೆ ಕೊಯ್ಲಿಲ್ಲ ಆಯ್ತು. ಕೊಯ್ರು ಮಾತ್ರ ಅಲ್ದ, ನಾವು ಸಾಧಾರಣ ಇಷ್ಟು ಬೇಗ ಹತ್ತಿಲ್ಲ ಆಯ್ತು. 8:30 9 ಗಂಟೆ ಮೇಲೆ ಹತ್ತಿತ್ತು ನಾವು ಬಪ್ಪತಿ ಎನಿ ಟೈಮ್. ನಾವು ನಮ್ಮ ಬಜ್ಜೆ ಹೊಟ್ಟಿ ಹತ್ತಿತ್ತು ಮತ್ತೆ ಅನ್ನೋದಿಲ್ಲ. ಅದ್ರ ಕಾಮ್ಕೋರಿ ಈಗ ಒಂದು ಬಿಣಿ ಬಲ್ಲಿ ದೋಣಿ ಬತ್ತಿತ್ತ ನಿಮ್ಗೆ ತೋರಿಸ್ತೆ ಕಾಣಿ. ಅವ್ರಿಗೆ ಅಷ್ಟು ಯಾರಿಗಿಂದನೇ ಬಪ್ಪು ಕಾತಿಲ್ಲ ಮಗ, ಅಲ್ಲಿಂದನೇ ಬಪ್ಪು ಕಾತಿಲ್ಲ ಅವರಿಗೆ.
ಅದು ತೋರುದಿಲ್ಲ ಕಣಿಗ, ಬತ್ ಕಣಿಗ ಮೇಲೆ. ಅಲ್ಲಿ ತೋರ್ದು ಕಣಿ. ಹೆರ್ಗೆ ಹೆರ್ಗೆ ಮರಿತಿತ್ತು. ಅಯ್ಯಪ್ಪ ದೇವ್ರೆ. ಅಣ್ಣ, ಅವ್ರು ಹೆಂಗೆ ಬತ್ರ ಮಾರೀಗ? ಇಲ್ಲಂತೂ ಒಳ ಒಪ್ಪಗಾತಿಲ್ಲ ಅದು. ಶೇ ದೇವ್ರೆ, ಇದು ಎಂತ ಆಯ್ತು ಅನ್ಕೊಂಬಿಲ್ಲ. ಅಂತೂ ಇಲ್ಲ ರೀಚ್ ಆದೆ. ಶವ ಓಡ್ ಬಪ್ಪು ಸಾಕು ಸಾಕೈತೆ. ನಿಮ್ಗೆ ತೋರಿಸ್ತೆ ಕಾಣಿ ಈಗ ಅವರ ಒಳ ಬರ್ಕಿದ್ರೆ ಎಷ್ಟು ಕಷ್ಟ ಆತಂದ. ಜೀವ ಮಾತ್ರ ಬಾಯಿ ಬತ್ತ ಅಲ್ಲಿಗೆ, ಅಲ್ಲಿದ್ದರಿಗೆ ಮಾತ್ರ. ನಾವು ಮೊದಲೆಲ್ಲ ಮೊನ್ನೆಲ್ಲ ಹಾತಿದ್ದ ಈ ದಾರೆಗೆ, ಈ ದಾರಿ ಲಾಂಬರ್ ಬೀಳತ್ ಕಣಿ ಹೇಗೆ. ಈ ದಾರಿ ಬರ್ಕಿದ್ರಲ್ಲ, ನಾಲ್ಕಲ್ಲ 10 ಗುಂಡಿಗಿದ್ರು ಅದೇ. ಹಾಪಿಗೆ ಬೇಕಾದ್ರೆ ಎಂತ ಮಾಡಿ ಬೇಕಾದ್ರೆ ಅವರಿಲ್ಲ ಕಾರು ಈ ಥರ ಲಾಂಬರಿಗೆ ಆತಿಲ್ಲ, ಕಂಟಿನ್ಯೂ ಬಪ್ಪುರು ಲಾಂಬರ್ಲ. ರಿಟರ್ನ್ ಬಪ್ಪತಿ ಮಾತ್ರ ಚಡ್ಡಿ ಹರಿದು ಊರು ಬಾಗ್ಲತ್. ಜೀವ ಮಾತ್ರ ಅಲ್ದ, ಜೀವ ಬಿಟ್ಟೆ ಒಳ ಬಪ್ಪಕತ್ ಹಂಗತ್. ಇವರಿಗೆ ಲಾಭ ಅಂತ ಹೇಳಿ ಇತ್ತ. ಆ ಸೈಡ್ ಸ್ವಲ್ಪ ಲಾಂಬರ್ ಕಮ್ಮಿ ಇತ್ತು. ಆಗ ಬತ್ತಿದ್ದಾಗ ಅಲೆಗಳ ಮೇಲೆ ಜೀವನ. ಕೊಂಡ್ರೆ ಜೀವ ಬಾಯಿ ಬತ್ತಲ್ಲ ಮಾರ. ಸೌಂಡ್ ಕೇಣಿ, ಸೌಂಡ್ ಕೇಣಿ, ಲಾಂಬರ್ ಆರ್ಭಟ. ಎಲ್ಲ ಎಂತ ಮಾಡ್ರು ಒಳ ಬಪ್ಪಕ್ಕೆ ಆತಿಲ್ಲ ಅವರಿಗೆ. ಈ ದಾರಿನ ಬತ್ತಿ ಇತ್ತ. ಈಗ ನೈಟ್ ಎಲ್ಲಾರು ನಾವು ಈ ದಾರಿಂದೆಲ್ಲ ಹೋಯಿರಲ್ಲ. ಈಗ ನೈಟ್ ಎಲ್ಲ ಈ ದಾರಿಂದ ಹೊರ ಬಜ್ಜತ್. ಮತ್ತೆ ಮುಂದೆ ಒಪ್ಪಕಾತಿಲ್ಲ, ಕಟ್ಟಾಯ್ತು ಅದು. ಬೇಡ ರಿಸ್ಕ್ ಎಂತಕ್ಕೆ. ನಾವು ಬಂದದ್ದು ಎಂತಕ್ಕಂದ್ರೆ ಇಲ್ಲಿ ವೀಡಿಯೋ ಮಾಡ್ಕೊಂಡ್ರೆ ಇನ್ನು ಮೀನು ಹಿಡೋರಿಗೆಲ್ಲ ಆತಿಲ್ಲ ಮೀನು ಹಿಡೋಕೆ. ಮತ್ತು ಇನ್ನು ಹೊಳೆ ಕಸ್ಬು ಅದು ಕಸ್ಬು ಮಾತ್ರ. ಮತ್ತು ಕಾಲ್ ಮಾಡಿ ಕೇಂದ್ರ ಮೀನಿತ್ತ ಮೀನಿತ್ತ ಅಂದ್ಕೊಂಡು ಅದಕ್ಕೋಸ್ಕರ ಹೇಳೋಗೋಸ್ಕರ ಇಲ್ಲಿ ವೀಡಿಯೋ ಮಾಡಿ ಬಂದ. ಹಾಗೆ ಮೀನು ಹಿಡೋರ ಕಷ್ಟ ಇದ್ರಾಗ ಹೆಂಗಿರುತ್ತೆ ನನ್ಗೆ ಕಾಮ್ ತೋರ್ಸಕ್ಕೆ ಬಂದು. ಆಗ ನಿತ್ಕೊಂಬ ಗೊತ್ತಿಲ್ಲ ಅದು. ಹರಿದ್ಕೊಂಡ್ರಿ ಅದು ದೋಣಿ, ನಿಲ್ಸಿಟ್ಟು ದೋಣಿ ನೆಗ್ ನೆಗ್ದು ಹರಿದು.
ಹೌದು, ಮೊಡ್ದು ಮೊಡ್ದು ಬತ್ ಮಾರ್ರೆ. ಬಂದ್ರು ಇಲ್ಲಿಂದ ಈಗ ಹಾರ್ಸ್ತ್ರಿ ಕಾಳಿ. ಫಿಶಿಂಗ್ ಬೋಟ್ ಎಲ್ಲ ಒಳಗೆ ಬಂದಕ್ಕೆ ಬಚಾವದ. ಎಲ್ಲ ಫಿಶಿಂಗ್ ಬೋಟಿಗೆ ಆಧಾರದಿಂದೆಲ್ಲ ಪಾಪ ಕಾತಿಲ್ಲ. ಮತ್ತೆ ಬಂದ್ರೆ ಮಧ್ಯದಿಂದನೇ ಬರ್ತಾವ. ಓ, ವಯಸ್ಕೊತ್ಕೊಂಡ್ರೆ ವಯಸ್ಕೊತನ ತಿರುಗಿ ಹೋಗ್ಬೋದಂದ ಅರ್ಥ. ಏ ದೇವರೇ, ಎಂತ ಇದನ್ನು ಕಾಪಾಡುದು. ಎಂತ ಸೌಂಡ್ ಅಣ್ಣ ಇದು. ಜೀವೆಲ್ಲ ಡಗ್ ಡಗ್ ಅಂತಲ್ಲ ಮತ್ತೆ ಇಲ್ಲಿ. ಶೇ ದೇವರೇ. ಹಾಂ, ಇನ್ನು ಪಾಸ ಇಲ್ಲ. ಕಡ್ಲು ಮೊರುಕಾಗ ಮಾತ್ರ ಮೊರದ್ರೆ ರಗಳಿ, ಹಿಂಗೆ ಬಪ್ಪಕಾಗ ಹಂಗೆ ಬಂದ್ರೆ ಮಾತ್ರ ರಗಳಿ. ಇನ್ನು ಪಾಸ್ ಹತ್ತಿ. ಅವ್ರಿಗಿಂತ ನಂಗೆ ಒಂಥರ ರಿಲೀಫ್ ಆದಂಗಿತ್ತು. ಅಯ್ಯಪ್ಪ, ನಾವೇ ಒಳಗೆ ಬಂದು ನಮ್ಮ ಫೀಲ್ ಆದಂಗಿತ್ತಪ್ಪ ಅಣ್ಣ. ಎಂತ ಅಂದ್ರು ಮೀನು ಹಿಡೋರಲ್ಲ, ಮೀನು ಹಿಡೋರ್ ಕಷ್ಟ ಮೀನು ಹಿಡೋರಿಗೆ ಗೊತ್ತಿರುತ್ತಮ್ಮರಪ್ಪ. ಅದಕ್ಕೋಸ್ಕರ ಇನ್ನು ನಾವು ಹಾಪ ಮೊದಲೇ ಹುಷಾರಿಲ್ಲ, ಮತ್ತು ಜಾಸ್ತಿ ಎಲ್ಲ ಮತ್ತು ನೀರೆಲ್ಲ ನೆಂದರೆ ಮತ್ತು ಹುಷಾರು ತಪ್ಪತ್ತೆ. ಅದಕ್ಕೋಸ್ಕರ ಮತ್ತೆ ಎಂತ ಮಾಡ್ಕೊಂಬದಿಲ್ಲ. ಮತ್ತು ಅಲ್ಲಿ ನಮ್ಮ ಗ್ರಾಚಾರ, ನಮ್ಮ ಟೈಮ್ ಮೊದಲೇ ಸಮಯ ಇಲ್ಲ. ಸೊ ನಮ್ಮ ಪಾಡಿ ನಾವು ಇಪ್ಪದೇ ಒಳ್ಳೇದು ಕಣಗಿತ್ತು. ಹಾಗೆ ಸಿಂಗಲ್ ಇಪ್ಪುದೇ ಒಳ್ಳೇದು ಕಣಗಿತ್ತು. ಸಿಂಗಲ್ ಅನ್ಕೊಳ್ಳಿ ಅರ್ಥ ಆತ್ ಕೆಲವರಿಗೆ ನಮ್ಮ ಟೈಮ್ ಎಷ್ಟು ಖರಾಬ್ ನಡೀತಿತ್ತು ಅಂದ. ಆರು ಈಗ ಮನೆ ಹಬ್ಬ. ನಿಮ್ಗೆಲ್ಲರೂ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.